ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೇ ಹನ್ನೆರಡರಂದು ಬುದ್ಧ ಪೂರ್ಣಿಮೆ ಇದೆ. ಆ ದಿನ ವಾರ್ಯ ಯೋಗವು ಇರುತ್ತದೆ. ಇದರಿಂದ ಕೆಲವು ರಾಶಿಗಳಿಗೆ ಒಳ್ಳೆಯದಾಗುತ್ತದೆ. ವೈಶಾಖ ಮಾಸದ ಹುಣ್ಣಿಮೆ ದಿನವನ್ನು ಬುದ್ಧ ಪೂರ್ಣಿಮೆ ಎಂದು ಪರಿಗಣಿಸಲಾಗುತ್ತದೆ. ಬೌದ್ಧ ಧರ್ಮದ ಸ್ಥಾಪಕ ಭಗವಾನ್ ಬುದ್ಧನಿಗೆ ಜ್ಞಾನೋದಯವಾಗಿದ್ದು ಈ ದಿನ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬುದ್ಧ ಪೂರ್ಣಿಮೆಯು ಮೇ ಹನ್ನೆರಡರಂದು ಆಚರಿಸಲಾಗುತ್ತದೆ. ಈ ದಿನದಂದು ಜ್ಯೋತಿಷ್ಯದಲ್ಲಿ ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ವಾರ್ಯ ಮತ್ತು ರವಿ ಯೋಗವಿರುತ್ತದೆ. ಈ ಯೋಗಗಳ ರಚನೆಯಿಂದಾಗಿ ಬುದ್ಧ ಪೂರ್ಣಿಮೆಯ ನಂತರ ಕೆಲವು ರಾಶಿ ಚಕ್ರಗಳಿಗೆ ಶುಭ ಫಲಿತಾಂಶ ಪಡೆಯಬಹುದು. ಮೊದಲ ರಾಶಿ ವೃಷಭ ರಾಶಿ. ಬುದ್ಧ ಪೂರ್ಣಿಮೆ ದಿನದಂದು ನಿಮ್ಮ ಜೀವನದಲ್ಲಿ ಸಂತೋಷವು ಬರಲಿದೆ. ಹುಣ್ಣಿಮೆ ನಂತರ ನಿಮ್ಮ ಆರ್ಥಿಕ ಸ್ಥಿತಿಯು ಸುಧಾರಿಸುತ್ತದೆ. ನೀವು ಮಾನಸಿಕವಾಗಿ ಸದೃಢರಾಗುತ್ತೀರಾ ಮತ್ತು ಸಾಮಾಜಿಕ ಮಟ್ಟದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುತ್ತೀರಾ. ಈ ಅವಧಿಯಲ್ಲಿ ವೃತ್ತಿಗೆ ಸಂಬಂಧಿಸಿದಂತೆ ಅನೇಕ ಸಮಸ್ಯೆಗಳು ಸಹ ಪರಿಹರಿಸಬಹುದು. ನೀವು ಮಾಡಲು ಎದುರುತ್ತಿರುವ ಕೆಲಸಗಳು ಸಹ ನೀವು ಕರಗತ ಮಾಡಿಕೊಳ್ಳಬಹುದು. ನಿಮ್ಮ ವೈವಾಹಿಕ ಜೀವನದಲ್ಲಿ ಉತ್ತಮ ಬದಲಾವಣೆಯು ಸಹ ನೀವು ನೋಡಬಹುದು.
ಇನ್ನು ಎರಡನೇ ರಾಶಿ ಕಟಕ ರಾಶಿ. ಕಟಕ ರಾಶಿ ಚಕ್ರದ ಜನರಿಗೆ ಬುದ್ಧ ಪೂರ್ಣಿಮೆ ದಿನವು ಶುಭವೆಂದು ಸಾಬೀತುಪಡಿಸುತ್ತದೆ. ನಿಮ್ಮ ರಾಶಿ ಚಕ್ರದ ಅಧಿಪತಿ ಚಂದ್ರನು ಈ ದಿನ ಪೂರ್ಣ ರೂಪದಲ್ಲಿರುತ್ತಾನೆ ಮತ್ತು ನಿಮ್ಮ ಜೀವನಕ್ಕೂ ಪೂರ್ಣತೆಯನ್ನು ತರುತ್ತಾನೆ. ಈ ಅವಧಿಯಲ್ಲಿ ಸೌಕರ್ಯ ಸಾಧನೆಗಳ ಹೆಚ್ಚಳವನ್ನು ಕಾಣಬಹುದು. ಈ ರಾಶಿ ಚಕ್ರದ ಚಿಹ್ನೆಯ ವಿದ್ಯಾರ್ಥಿಗಳ ಏಕಾಗ್ರತೆ ಸುಧಾರಿಸುತ್ತದೆ. ಇದರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಬದಲಾವಣೆಗಳನ್ನು ಕಾಣಬಹುದು ಮತ್ತು ಈ ಅವಧಿಯಲ್ಲಿ ಹಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಂಕೀರ್ಣ ಸಮಸ್ಯೆಯನ್ನು ಪರಿಹರಿಸಬಹುದು. ನವವಿವಾಹ ದಂಪತಿಗಳ ಜೀವನದ ಬಾಗಿಲನ್ನು ಹೊಸ ಅತಿಥಿ ಬಾಗಿಲು ತಟ್ಟಬಹುದು. ಕಟಕ ರಾಶಿ ಚಕ್ರದ ಕೆಲವು ಜನರಿಗೆ ಮಾನಸಿಕ ಶಾಂತಿ ಸಹ ಸಿಗಬಹುದು.
ಮೂರನೇ ರಾಶಿ ಧನು ರಾಶಿ. ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ನೀವು ನೋಡುತ್ತೀರಾ. ಧನು ರಾಶಿಯವರು ಹೊಸ ಕೌಶಲ್ಯಗಳನ್ನು ಕಲಿಯಲು ಪ್ರಯತ್ನಿಸುತ್ತಾರೆ. ಇದು ಭವಿಷ್ಯದಲ್ಲಿ ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ನೀವು ವೃತ್ತಿ ಕ್ಷೇತ್ರದಲ್ಲಿ ಹೊಸ ಸಾಧನೆಗಳನ್ನು ಸಾಧಿಸಬಹುದು. ನಿಮ್ಮ ಜ್ಞಾನ ಮತ್ತು ಗಮನವನ್ನು ನೋಡಿ ಉನ್ನತ ಅಧಿಕಾರಿಗಳು ಆಶ್ಚರ್ಯಚಕಿತರಾಗುತ್ತಾರೆ. ನಿಮ್ಮ ಸಂಪತ್ತು ಮತ್ತು ಸಮೃದ್ಧಿಯಲ್ಲಿ ಹೆಚ್ಚಳವನ್ನು ಸಹ ನೋಡಬಹುದು. ನಿಮ್ಮ ಕುಟುಂಬ ಜೀವನದಲ್ಲಿ ನೀವು ಸಮತೋಲನದಿಂದ ಕಾಣುವಿರಿ. ಈ ಸಮಯದಲ್ಲಿ ನಿಮ್ಮ ಸಂಗಾತಿ ಮೇಲಿನ ಪ್ರೀತಿ ಹೆಚ್ಚಾಗುತ್ತದೆ. ಧನು ರಾಶಿಯ ಜನರು ಸಾಮಾಜಿಕ ಮಟ್ಟದಲ್ಲಿ ಖ್ಯಾತಿ ಗಳಿಸುತ್ತಾರೆ. ಕೆಲವರಿಗೆ ದೀರ್ಘ ಪ್ರಯಾಣ ಮಾಡಲು ಅವಕಾಶ ಸಿಗುತ್ತದೆ. ಅದರಿಂದ ಪ್ರಯೋಜನವೂ ಸಹ ಆಗುತ್ತದೆ.